ಆಧ್ಯಾತ್ಮಿಕ ನಗರಿ ಚಳ್ಳಕೆರೆಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ನಾಯಕನಹಟ್ಟಿ ರಸ್ತೆಯ ಎಡಭಾಗದಲ್ಲಿ ಕರೇಕಲ್ ಕೆರೆಯ ದಡದಲ್ಲಿ ಕರೇಕಲ್ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವು ಅತ್ಯಂತ ಪ್ರಾಚೀನ ದೇವಾಲಯವಾಗಿದ್ದು, ದರ್ಶನಕ್ಕೆ ಬರುವ ಭಕ್ತರು ಇಷ್ಟಾರ್ಥಗಳನ್ನು ಪೂರೈಸುವ ಪವಾಡ ಸದೃಶ ದೇವರು ಶ್ರೀ ಆಂಜನೇಯ ಸ್ವಾಮಿ ಎಂದು ವೇದ ವಿದ್ವಾಂಸರು, ಪುರೋಹಿತರು ಹಾಗೂ ದೇಗುಲದ ಪ್ರಧಾನ ಅರ್ಚಕರಾದ ಶ್ರೀ ನಾಗಶಯನ ಗೌತಮ್ ಅವರು ದೇವಸ್ಥಾನದ ಹಿನ್ನೆಲೆ ಮತ್ತು ಮಹತ್ವವನ್ನು ವಿವರಿಸುತ್ತಾರೆ.
ಜೈ ರಾಮಕೃಷ್ಣ. ಶ್ರೀ ಕರೇಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನ ಚಳ್ಳಕೆರೆ ನಗರದಿಂದ ನಾಯಕನಹಟ್ಟಿ ರಸ್ತೆಯಲ್ಲಿ ಎರಡು ಕಿಲೋಮೀಟರ್ ದೂರದಲ್ಲಿದೆ. ತುಂಬಾ ಪ್ರಾಚೀನವಾದಂತಹ ಈ ದೇವಸ್ಥಾನ. ಇದು ಕರೇಕಲ್ ಆಂಜನೇಯ ಸ್ವಾಮಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಕರೇಕಲ್ ಕೆರೆ ನೀರು ಮುಂಚೆ ಇಲ್ಲಿವರೆಗೂ ಬರೋದಂತೆ, ಅದಕ್ಕೆ ಕರೇಕಲ್ ಆಂಜನೇಯ ಸ್ವಾಮಿ ಅಂತ. ವಿಶೇಷವಾಗಿ ಭಕ್ತರ ಅಭೀಷ್ಟಗಳನ್ನು ಬಹಳ ಕ್ಷಿಪ್ರವಾಗಿ ನಡೆಸುವಂತಹ ದೇವರು. ಯಾಕೆಂದ್ರೆ ಊರಿಂದ ಹೊರಗಡೆ ಇರುತ್ತೆ, ಅಂಟು ಮುಂಟು ಏನೂ ಇರುವುದಿಲ್ಲ. ಬಹಳ ಪವಿತ್ರವಾದಂತಹ ದೇವಸ್ಥಾನ. ಶ್ರದ್ಧೆಯಿಂದ ಪೂಜೆ, ಭಕ್ತಿ ಅವೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಪ್ರಾಚೀನವಾದ ದೇವಸ್ಥಾನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಯಾಕಂದ್ರೆ ಹಿಂದಿನವರು ಬಹಳ ಶ್ರದ್ಧಾಭಕ್ತಿಯಿಂದ ಮಂತ್ರಪೂರ್ವಕವಾಗಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ವಿಶೇಷವಾದ ಶ್ರದ್ಧಾಭಕ್ತಿ ಇರತಕ್ಕಂಥ, ಭಕ್ತರ ಅಭೀಷ್ಟಗಳನ್ನು ಬೇಗನೆ ನೆರವೇರಿಸ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಹನುಮ ಜಯಂತಿ ಡಿಸೆಂಬರ್ ತಿಂಗಳಲ್ಲಿ, ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಶ್ರೀರಾಮನವಮಿ, ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ಹಾಗೂ ಮಧ್ವನವಮಿ ಅಂತ ಅದು ಫೆಬ್ರವರಿ ತಿಂಗಳಲ್ಲಿ, ಹಾಗೂ ಧನುರ್ಮಾಸದ ಪೂಜೆ ಅದು ವಿಶೇಷವಾಗಿ ನಡೆಯುತ್ತೆ. ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ಹಾಗೂ ಹನುಮ ಜಯಂತಿ ಸಹ ಅನ್ನದಾನ, ಶ್ರಾವಣ ಮಾಸದಲ್ಲಿ ಪ್ರಸಾದ ವಿನಿಯೋಗ, ಶ್ರೀರಾಮನವಮಿಂದು ಕೋಸಂಬರಿ ಪಾನಕದ ವಿನಿಯೋಗ ಇವೆಲ್ಲ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿ ತಮ್ಮ ಮನೋಭೀಷ್ಟಗಳನ್ನು ಬೇಗನೆ ಈಡೇರಿಸಿಕೊಳ್ಳುತ್ತಾರೆ ಎಂಬಂತಹ ವಿಶೇಷವಾದ ಶಕ್ತಿ ಇರತಕ್ಕಂಥ ಶ್ರೀ ಕರೇಕಲ್ ಆಂಜನೇಯ ಸ್ವಾಮಿ ದೇವಸ್ಥಾನ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.